ಚೈತ್ರ
ಚೈತ್ರ ಅವರು
Literally waste.
ಕಳಪೆ ಬಂತು ಅಂತಂದ್ರೆ ಫುಲ್ ಹುಷಾರ್ ತಪ್ತಾರೆ.
ವೇಷ ತೊಟ್ಕೊಂಡು ಆಡ್ತಾ ಇದ್ದಾರೆ.
ವೀಕೆಂಡ್ ಅಲ್ಲಿ ಫುಲ್ ಡಲ್ ಆಗಿರ್ತಾರೆ, ಮತ್ ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ. ಹೆಂಗೆ ಅಂತ ನಂಗೆ ಗೊತ್ತಿಲ್ಲ.
ಮಾತು ಮನಿ ಕೆಡಿಸ್ತು, ತೂತ್ ಒಲಿ ಕೆಡಿಸ್ತ ಅನ್ನಂಗ ಚೈತ್ರಕ್ಕ ಈ ಮನಿನೇ ಕೆಡಿಸ್ಬಿಟ್ಟಾಳ್ರಿ.
ಈ ಡೌಗಳನ್ನ ಬಿಟ್ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೇದು.
ಬಿಗ್ ಬಾಸ್ ಸೀಸನ್ 11ರಲ್ಲಿ ಕಿಚ್ಚನ ಜೊತೆ ವಾರದ ಕತೆ ಎಪಿಸೋಡ್ ಪ್ರೋಮೋ ಇದೀಗ ಹೊರಬಿದ್ದಿದೆ. ಈ ಪ್ರೋಮೋ ಮಾತ್ರ ಬೆಂಕಿಗುರು. ಯಾಕಂದ್ರೆ ಕಿಚ್ಚನ ಮುಂದೆ ಚೈತ್ರನ ತೆಗೆದು ಮನೆ ಮಂದಿಯೆಲ್ಲ ಕಸದ ಬುಟ್ಟಿಗೆ ಬಿಸಾಕಿದ್ದಾರೆ. ಅದರಲ್ಲೂ ರಜತ್ ಮಾತ್ರ ಅದೇ ಗಾಂಚಾಲಿ ಡೈಲಾಗ್ ಹೊಡೆದು ಕಿಚ್ಚನ ಮುಂದೆ ಚೈತ್ರಾಗೆ ಮಾಡಿದ ಅವಮಾನ ಅಷ್ಟಿಷ್ಟಲ್ಲ. ಇಷ್ಟಕ್ಕೂ ಯಾಕೆ ಚೈತ್ರನ ಮನೆ ಮಂದಿಯೆಲ್ಲ ಕಸದ ಬುಟ್ಟಿಗೆ ತೆಗೆದು ಬಿಸಾಕಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ನು ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ.
ನಿಮ್ಮ ಪ್ರಕಾರ ಅವರ ಇಂಪಾರ್ಟೆನ್ಸ್ ಈ ಮನೆಗೆ ಅವಶ್ಯಕತೆ ಇಲ್ಲ.
ಇಷ್ಟಕ್ಕೂ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಕತೆ ಏನು ಅಂತ ನೋಡಿದ್ರೆ, ಎಲ್ಲ ಕಂಟೆಸ್ಟೆಂಟ್ಗಳು ಕುಳಿತಿರುವ ಜಾಗದ ಮುಂದೆ ಒಂದು ದೊಡ್ಡ ಕಸದ ಹಸಿರು ಬಣ್ಣದ ಕಸದ ಬುಟ್ಟಿಯನ್ನ ಇರಿಸಿದ್ದಾರೆ. ಅದು ಬುಟ್ಟಿ ತರ ಇಲ್ಲ ಗುರು, ನೋಡೋದಕ್ಕೆ ಕಸದ ತೊಟ್ಟಿ ತರನೇ ಇದೆ, ಅಷ್ಟು ದೊಡ್ಡದಾಗಿದೆ. ಅದರ ಮೇಲ್ಭಾಗದಲ್ಲಿ ಆ ಬ್ಲ್ಯಾಕ್ ಕವರ್ನಲ್ಲಿ ಕಸವನ್ನು ಸುತ್ತಿರೋ ರೀತಿಯಲ್ಲಿ ಒಂದು ಕವರ್ನ ಇರಿಸಿದ್ದಾರೆ. ಅದರ ಮೇಲ್ಗಡೆ ಈ ಮನೆಯಲ್ಲಿ ನಿಮ್ಮ ಪ್ರಕಾರ ಯಾರ ಅವಶ್ಯಕತೆ ಈ ಮನೆಗಿಲ್ಲ ಎನ್ನುವುದನ್ನ ಆ ಕವರ್ ಮೇಲೆ ಅವರ ಭಾವಚಿತ್ರವನ್ನು ಅಂಟಿಸಿ ಕಸದ ಬುಟ್ಟಿಗೆ ಹಾಕಬೇಕು. ಇದು ಕಿಚ್ಚ ನೀಡಿರುವಂತಹ ಮನೆ ಮಂದಿಗೆ ಚಟುವಟಿಕೆ ಆಗಿರುತ್ತೆ.
ಚೈತ್ರ ಅವರು
Literally waste.
ಸಿಕ್ಕಿದ್ದೇ ಚಾನ್ಸ್, ಅದರಲ್ಲೂ ಕಿಚ್ಚ ನೀಡಿರುವಂತಹ ಅವಕಾಶವನ್ನ ಬಿಗ್ ಬಾಸ್ ಮನೆ ಮಂದಿ ಬಿಡ್ತಾರಾ? ಮೊದಲೇ ಸ್ವಾರ್ಥಿಗಳು ಎಲ್ಲರೂ, ಗೆಲ್ಲೋದಕ್ಕೋಸ್ಕರ ಯಾರು ಯಾರನ್ನ ಬೇಕಾದ್ರೆ ಏನ್ ಬೇಕಂದ್ರೂ ಮಾಡ್ಬಿಡ್ತಾರೆ. ಅಂತಹ ದೊಡ್ಡ ಸ್ವಾರ್ಥಿಗಳು ಬಿಗ್ ಬಾಸ್ ಮನೆಯಲ್ಲಿ ಇರೋರು. ಅಂಥದ್ರಲ್ಲಿ ಕಿಚ್ಚ ನೀಡಿದಂತಹ ಈ ಚಟುವಟಿಕೆಯನ್ನ ಸರಿಯಾಗಿಯೇ ಬಳಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮನೆ ಮಂದಿಯೆಲ್ಲ ಈ ಮನೆಯಲ್ಲಿ ನಿಮ್ಮ ಪ್ರಕಾರ ಅವಶ್ಯಕತೆ ಇಲ್ಲ, ವೇಸ್ಟ್ ಇವರು ಅಂತ ಎಲ್ಲರೂ ಒಕ್ಕೋರಲಿನಿಂದ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದು ಚೈತ್ರ ವಿರುದ್ಧ ಹೇಳಿರುವಂಥದ್ದು. ಕಸದ ಬುಟ್ಟಿಗೆ ವೇಸ್ಟ್ ಎನ್ನುವವರ ಫೋಟೋ ಅಂಟಿಸುವಾಗ ಕಾರಣವನ್ನು ನೀಡಬೇಕಲ್ಲ. ಸೊ ಚೈತ್ರ ಅವರ ಬಗ್ಗೆ ಯಾರ್ಯಾರು ಏನೇನು ರೀಸನ್ ನೀಡಿ ಕಸದ ಬುಟ್ಟಿಗೆ ಅವರನ್ನು ಹಾಕಿದ್ರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಕಳಪೆ ಬಂತು ಅಂತಂದ್ರೆ ಫುಲ್ ಹುಷಾರ್ ತಪ್ತಾರೆ.
ವೇಷ ತೊಟ್ಕೊಂಡು ಆಡ್ತಾ ಇದ್ದಾರೆ.
ಪ್ರೋಮೋದಲ್ಲಿ ನೋಡಿದಂತೆ ಎಡಭಾಗದಿಂದ ಗೌತಮಿ ಮೊದಲು ಕುಳಿತುಕೊಂಡಿದ್ದಾರೆ, ಅವರ ಪಕ್ಕ ಮಂಜಣ್ಣ ಇದ್ದಾರೆ, ನೆಕ್ಸ್ಟು ಚೈತ್ರಕ್ಕ ಇದ್ದಾರೆ, ಸಡೆ ಖ್ಯಾತಿಯ ರಜತು, ಮೋಕ್ಷಿತ, ಐಶು ಬೇಬಿ ಕೂಡ ಅಲ್ಲೇ ಕುತ್ಕೊಂಡಿದ್ದಾರೆ, ತ್ರಿವಿಕ್ರಮ್, ಹನುಮಂತು, ಭವ್ಯಗೌಡ ಮತ್ತು ಧನ್ರಾಜ್ ಕುಳಿತುಕೊಂಡಿದ್ದಾರೆ. ಒಟ್ಟು ಎಲ್ಲರೂ ಕೂಡ ಮನೆಯಲ್ಲಿ ಒಂದು ಸೆಟಪ್ ರೀತಿ ಕುತ್ಕೊಂಡಿದ್ದಾರೆ. ಆದರೆ ಅವರ ಮುಂಭಾಗದಲ್ಲಿ ಕಸದ ಬುಟ್ಟಿ ಇರುವಂಥದ್ದು. ಇಷ್ಟು ಜನರ ಪೈಕಿ ಯಾರು ಯಾರನ್ನ ಕಸದ ಬುಟ್ಟಿಗೆ ಹಾಕಿದ್ರು, ಯಾರು ಯಾರಿಗೆ ಏನೆಲ್ಲ ರೀಸನ್ ನೀಡಿದ್ರು, ಕಿಚ್ಚ ನೀಡಿರುವಂತಹ ಚಟುವಟಿಕೆಗೆ ಈ ಮನೆಯಲ್ಲಿ ಇರೋದಕ್ಕೆ ಯಾರು ನಾಲಾಯಕು ಅಂತ ಹೇಳ್ತಾರೆ ಅನ್ನೋದನ್ನ ನೋಡುವುದಾದ್ರೆ, ಎಲ್ಲರೂ ಹೋಲ್ಸೇಲ್ ಆಗಿ ಚೈತ್ರಾ ಕುಂದಾಪುರ್ಗೆ ಹಾಕ್ಕೊಂಡು ರುಬ್ಬಿದಂತೆ ಇದೆ ಗುರು ಈ ಪ್ರೋಮೋ ನೋಡಿದ್ರೆ.
ಚೈತ್ರ ಚೈತ್ರ ವೀಕೆಂಡ್ ಅಲ್ಲಿ ಫುಲ್ ಡಲ್ ಆಗಿರ್ತಾರೆ, ಮತ್ ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ.
ಚೈತ್ರ.
ಚೈತ್ರಾ ಕುಂದಾಪುರ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ನಾಲಾಯಕು ಯಾಕೆ ಅಂತ ಕೊಟ್ಟಿರುವ ರೀಸನ್ ಅಂತೂ ರಜತ್ ಸರಿಯಾಗಿ ಹೇಳಿದ್ದಾನೆ ಗುರು. ಈ ಡೌಗಳನ್ನೆಲ್ಲ ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೆಯದು ಅಂತ ಕಿಚ್ಚನ ಮುಂದೆ ರಜತ್ ಖಡಕ್ಕಾಗಿ ಡೈಲಾಗನ್ನ ಹೊಡೆದಿದ್ದಾನೆ. ಇದನ್ನ ಕೇಳಿದ ಚೈತ್ರಾ ಕುಂದಾಪುರ್ ಫುಲ್ಲು ಉರ್ಕೊಂಡಿದ್ದಾರೆ. ಈ ಮನೆಯಲ್ಲಿ ಈ ಯಮ್ಮ ಇರೋದು ವೇಸ್ಟ್ ಅಂತ ಕಸದ ಬುಟ್ಟಿಗೆ, ಅಂದ್ರೆ ಫೋಟೋ ಅಂಟಿಸಿ ಆ ಕವರನ್ನ ಕಸದ ಬುಟ್ಟಿಗೆ ಹಾಕಿದ್ದಾನೆ ರಜತ್.
ಡೌಗಳನ್ನ ಬಿಟ್ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೇದು ಅಂತ.
ಪ್ರೋಮೋದ ನೆಕ್ಸ್ಟ್ ಸೀನ್ನಲ್ಲಿ ಹನುಮಂತು ಕೂಡ ಕಾಣಿಸ್ಕೊಳ್ತಾನೆ. ಚೈತ್ರಾ ಕುಂದಾಪುರ್ ಬಗ್ಗೆ ಸರಿಯಾಗಿ ಹನುಮಂತು ತನ್ನದೇ ಶೈಲಿಯಲ್ಲಿ ಗುಮ್ಮಿದ್ದಾನೆ. ಅವನದೇ ಸ್ಟೈಲ್ನಲ್ಲಿ ಚೈತ್ರಗೆ ಎಂಥ ಡೈಲಾಗ್ ಹೊಡೆದಿದ್ದಾನೆ ಅಂದರೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಹಾಗೆ ಚೈತ್ರಕ್ಕ ಈ ಮನೆಯನ್ನೆಲ್ಲ ಕೆಡಿಸಿ ಬಿಟ್ಟಿದ್ದಾಳೆ ಅಂತ ಸರಿಯಾಗಿ ಡೈಲಾಗ್ ಹೊಡೆದಿದ್ದಾನೆ ಹನುಮಂತು. ಪಾಪ ಗುರು, ಚೈತ್ರ ಕುಂದಾಪುರ್ ಹನುಮಂತು ಡೈಲಾಗ್ ಕೇಳಿ ಬಾಯಿಗೆ ಹಾಲುಗಡ್ಡೆಯನ್ನು ತುರುಕಿದಂತೆ ಮುಖವನ್ನು ಮಾಡ್ಕೊಂಡಿದ್ದಾರೆ. ಚೈತ್ರಕ್ಕ ಈ ಮನೆಯಲ್ಲಿ ಇರೋದಕ್ಕೆ ನಾಲಾಯಕ್ ಅಂತ ಹೇಳಿ ತೆಗೆದು ಕಸದ ಬುಟ್ಟಿಗೆ ಹಾಕಿದ್ದಾನೆ ಹನುಮಂತು.
ಮಾತು ಮನಿ ಕೆಡಿಸ್ತು, ತೂತ್ ಒಲಿ ಕೆಡಿಸ್ತ ಅನ್ನಂಗ ಚೈತ್ರಕ್ಕ ಈ ಮನಿನೇ ಕೆಡಿಸ್ಬಿಟ್ಟಾಳ್ರಿ.
ಇದು ಗುರು ಆ್ಯಕ್ಚುಲಿ ಚೆನ್ನಾಗಿರೋದು. ಮೋಕ್ಷಿತ ಹೇಳಿರುವ ಮಾತು ಇದೆಯಲ್ಲ, ಸರಿಯಾಗಿ ಹೇಳಿದ್ದಾರೆ. ಚೈತ್ರ ಕುಂದಾಪುರ ಅವರು ಎಂತಹ ಡೌರಾಣಿ ಅನ್ನೋದನ್ನ ಅವರ ಮುಖವಾಡವನ್ನು ಬಿಚ್ಚಿಟ್ಟಿದ್ದಾರೆ ನೋಡಿ. ಕಳಪೆ ಬಂದರೆ ಸಾಕು ಹುಷಾರ್ ತಪ್ಪಿಬಿಡ್ತಾರೆ. ವೀಕೆಂಡ್ನಲ್ಲಿ ಫುಲ್ಲು ಡಲ್ ಆಗಿ ಹೋಗ್ತಾರೆ. ಮತ್ತೆ ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ. ಫೈರ್ ಬ್ರ್ಯಾಂಡ್ is back ಅಂತಾರೆ. ಇದು ಹೆಂಗೆ ಅಂತ ಗೊತ್ತಿಲ್ಲ ಅಂತ ಹೇಳಿಕೆ ನೀಡಿ ಚೈತ್ರಾ ಕುಂದಾಪುರ ಅವರ ಮುಖವಾಡವನ್ನು ಕಳಚಿಡುವಂಥ ಪ್ರಯತ್ನವನ್ನು ಮೋಕ್ಷಿತ ಮಾಡಿದರು. ಸರಿಯಾಗಿರುವಂಥ ರೀಸನ್ ನೀಡಿ ಅವರು ಈ ಮನೆಯಲ್ಲಿ ಇರೋದಕ್ಕೆ ನಾಲಾಯಕು, ಇದೊಂದು ವೇಸ್ಟ್ ಬಾಡಿ ಅಂತೇಳಿ ಕಸದ ಬುಟ್ಟಿಗೆ ಅವ್ರ ಫೋಟೋವನ್ನು ಅಂಟಿಸಿ ಅಂಟಿಸಿ ಕಸದ ಬುಟ್ಟಿಗೆ ಬಿಸಾಕಿದ್ದಾರೆ ಮೋಕ್ಷಿತ.
ಕಳಪೆ ಬಂತು ಅಂತಂದ್ರೆ ಫುಲ್ ಹುಷಾರ್ ತಪ್ತಾರೆ, ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ. ಹೆಂಗೆ ಅಂತ ನಂಗೆ ಗೊತ್ತಿಲ್ಲ.
ಈ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ, ಅಂದ್ರೆ ಆಲ್ಮೋಸ್ಟ್ ಮನೆ ಮಂದಿಯೆಲ್ಲ ಚೈತ್ರ ಅವರ ಹೆಸರನ್ನೇ ತೆಗೆದುಕೊಂಡು ಕಸದ ಬುಟ್ಟಿಗೆ ಹಾಕಿರುವಂತಿದೆ. ಇನ್ನು ತ್ರಿವಿಕ್ರಮ್, ಮಂಜಣ್ಣ, ಗೌತಮಿ, ಧನ್ರಾಜ್ ಯಾರ ಹೆಸರನ್ನ ತೆಗೆದುಕೊಂಡು ಕಸದ ಬುಟ್ಟಿಗೆ ಹಾಕಿದ್ರು, ಏನೆಲ್ಲ ರೀಸನ್ ನೀಡಿದ್ರು ಎನ್ನುವುದನ್ನ ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ರೆ ಇವತ್ತು ರಾತ್ರಿ ವೀಕೆಂಡ್ ವಿತ್ ಬಾದ್ಶಾ ಸುದೀಪ ಈ ಎಪಿಸೋಡ್ನ ನೀವು ಮಿಸ್ ಮಾಡದೆ ನೋಡಲೇಬೇಕು. ನಿಮ್ಮ ಪ್ರಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯಾರು ನಾಲಾಯಕು, ಯಾರನ್ನ ನೀವು ಕಸದ ಬುಟ್ಟಿಗೆ ಹಾಕ್ತೀರಿ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.